Jnaana Lahariಯ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಈಗ ನಾವು ತ್ಯಾಗರಾಜರ ಜೀವನ ಚರಿತ್ರೆಯನ್ನು ನೋಡೋಣ. ತ್ಯಾಗರಾಜರು ಕೂಡ ಮುತ್ತುಸ್ವಾಮಿ ದೀಕ್ಷಿತರ ಸಮಕಾಲೀನರು. ಇವರೂ ಕೂಡ ತಿರುವಾರೂರಿನಲ್ಲಿಯೇ ಜನಿಸಿದ್ದು. ಇವರು ಕೂಡ ಸಂಗೀತ ತ್ರಿಮೂರ್ತಿಗಳಲ್ಲಿ ಒಬ್ಬರು, ಇಷ್ಟು ನಿಮಗೆ ಗೊತ್ತಿದೆ. ಇವರು ರಾಮಬ್ರಹ್ಮ ಮತ್ತು ಸೀತಮ್ಮ ಅವರ ತಂದೆ ತಾಯಿ. ತುಂಬ ಚಿಕ್ಕ ವಯಸ್ಸಿನಲ್ಲಿಯೇ ಇವರು ಕೂಡ ದೀಕ್ಷಿತರ ಥರನೇ ಸಂಗೀತ, ಸಾಹಿತ್ಯ, ವೇದ, ಪುರಾಣ, ಉಪನಿಷತ್ತು, ಅಲಂಕಾರ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿರ್ತಾರೆ. ಇವರ ಒಂದು ಅತ್ಯಾಶ್ಚರ್ಯಕರ ಅಂತಂದರೆ 5 ವರ್ಷಕ್ಕೆ ನಮ್ಮ ಮಕ್ಕಳು ಮಾತಾಡೋದಕ್ಕೆ ಕಷ್ಟಪಡ್ತಿರ್ತಾರೆ. ಮಾತಾಡಿದ್ರೂ ಫ್ಲೂಯೆನ್ಸಿ ಇರೋದಿಲ್ಲ, ಅಂದರೆ ಒಂದು ಕ್ಲಾರಿಟಿ ಇರೋದಿಲ್ಲ ಮಾತಲ್ಲಿ. ಅಂಥದ್ರಲ್ಲಿ ಇವರು 5ನೇ ವಯಸ್ಸಿನಲ್ಲಿಯೇ ವಾಲ್ಮೀಕಿ ರಾಮಾಯಣದ 24,000 ಶ್ಲೋಕಗಳನ್ನು ಕಂಠಪಾಠ ಮಾಡಿ ಹಾಡ್ತಾಯಿದ್ರು. ಇವರ ತಂದೆ ಏನಿದಾರಲ್ಲ ರಾಮಬ್ರಹ್ಮರು, ಅವರು ರಾಮಾಯಣನ ವ್ಯಾಖ್ಯಾನ ಮಾಡ್ತಾಯಿದ್ರು ಹೋಗಿ. ಆವಾಗ ಇವರು ಶ್ಲೋಕಗಳನ್ನು ಹಾಡ್ತಾಯಿದ್ರು. ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಅಂತಹ ಸಾಧನೆ. ಮತ್ತು ಇವರು ಮುಂದೆ ಸೊಂಟಿ ಭಾಗವತರು, ಕ್ಷಮಿಸಿ, ಸೊಂಟಿ ವೆಂಕಟರಮಣ ಭಾಗವತರು ಇವರ ಶಿಷ್ಯರಾಗಿ 8ನೇ ವಯಸ್ಸಿನಲ್ಲಿ ಇವರು ಶಿಷ್ಯವೃತ್ತಿಯನ್ನು ಪ್ರಾರಂಭಿಸಿದರು. ಬರೇ 2 ವರ್ಷಗಳಲ್ಲಿ ಇವರು ಸಂಗೀತದಲ್ಲಿ ಪಾರಂಗತರಾದರು. ಅವರ ಗುರು ಹೆಮ್ಮೆಯಿಂದ ದೊರಕುನ ಇಟುವಂಟಿ ಶಿಷ್ಯುಡು ಅಂತ ಹೇಳಿ ಸಭಿಕರ ಮುಂದೆ ಹೊಗಳಿದ್ರಂತೆ, ಈ ರೀತಿಯ ಶಿಷ್ಯ ದೊರಕ್ತಾರ ಎಲ್ರಿಗೂ ಅಂತ. ಹೀಗೆ ಅವರು ಗುರುಗಳಿಂದಲೇ ಒಂದು ಹೊಗಳಿಸಿಕೊಂಡಂತಹ ಒಂದು ಶಿಷ್ಯರಿವರು. ಮುಂದೆ ಇವರು ರಾಮಕೃಷ್ಣಾನಂದ ಯತಿಗಳು ಅಂತ ಹೇಳಿ ಅವರಿಂದ ತಾರಕನಾಮವನ್ನು ಉಪದೇಶ ಆಯಿತು, ಅವರಿಂದ ಇವರಿಗೆ ಉಪದೇಶ ಆಯಿತು. ಅಲ್ಲಿಂದ ಮುಂದೆ ಶ್ರೀರಾಮಚಂದ್ರನೇ ಇವರ ಸರ್ವಸ್ವ. ಇವರು ಬರೆದಿರೋದು ಕೂಡ ಎಲ್ಲ ಇವರು ವಾಗ್ಗೇಯಕಾರರಲ್ವ, ಇವರು ಏನು ರಚನೆ ಇದೆ ಆಲ್ಮೋಸ್ಟ್ ತುಂಬ ರಾಮನ ಮೇಲೆ, ಶ್ರೀರಾಮಚಂದ್ರನ ಮೇಲೇ ಇರೋದು. 96 ಕೋಟಿ, 1 ಕೋಟಿಗೆ ಲೆಕ್ಕ ಹಾಕ್ಬೇಕು ನಾವು, ಎಷ್ಟು ಅಂತ ಹೇಳಿ ಲೆಕ್ಕ ಹಾಕೋಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೆ ನಮಗೆ. 96 ಕೋಟಿ ರಾಮನಾಮ ಮಂತ್ರವನ್ನು ಜಪಿಸಿ ಶ್ರೀರಾಮನನ್ನು ಸಾಕ್ಷಾತ್ಕರಿಸಿಕೊಂಡವರು ಇವರು. ಇವರಿಗೆ ಅನೇಕ ಬಾರಿ ರಾಮ ಪ್ರತ್ಯಕ್ಷ ದರ್ಶನವನ್ನು ನೀಡಿದ್ದರಂತೆ. ಎಂಥ ಅದನ್ನು ನಾವು ಓದ್ತಿದ್ದೀವಲ್ಲ, ನಾವು ಒಂದು ಪುಣ್ಯ ಮಾಡಿದ್ವಿ ಅಂತ ಹೇಳಬಹುದು. ತ್ಯಾಗರಾಜರ ಪರಂಪರೆಯಲ್ಲಿನೇ ಸಂಗೀತ ಬಹಳ ಸಮೃದ್ಧವಾಗಿ ಬೆಳೀತು ಅಂತ ಹೇಳ್ತಾರೆ. ಅಂದರೆ ಅವರ ಪರಂಪರೆಯಲ್ಲೇ ಇದ್ದಿದ್ದಲ್ವ ಶ್ಯಾಮಶಾಸ್ತ್ರಿಗಳು ಮತ್ತು ದೀಕ್ಷಿತರು ಎಲ್ಲ. ಹಾಗಾಗಿ ಇವರ ಕೃತಿಗಳೇನಿದೆ ಅಲ್ಲ, ಭಕ್ತಿ ಪ್ರಧಾನವಾಗಿದೆ ಹೆಚ್ಚಾಗಿ. ತತ್ವ, ನೀತಿ, ಪುರಾಣ ಇದೆಲ್ಲದನ್ನು ಹೇಳುತ್ತೆ ಅಲ್ಲಿ. ಮೊಟ್ಟ ಮೊದಲಿಗೆ ಕೃತಿಗಳಲ್ಲಿ ಸಂಗತಿಗಳು ನಿಮಗೆ ಗೊತ್ತಿದೆ, ಒಂದು ಕೃತಿಯ ಒಂದು ಲೈನನ್ನೇ ನಾವು ಎರಡು ಮೂರು ರೀತಿಯಾಗಿ ಹಾಡ್ತೀವಿ, ಅದನ್ನು ಸಂಗತಿಗಳು ಅಂತ ಹೇಳ್ತೀವಿ. ಈ ಸಂಗತಿಗಳನ್ನು ಕೃತಿಗಳಿಗೆ ಅಳವಡಿಸಿದ್ದು ಮೊಟ್ಟ ಮೊದಲು ತ್ಯಾಗರಾಜರು ಅಂತ ಹೇಳಿ. ಹಾಗೆಯೇ ಇವರು ಸಂದರ್ಶಿಸಿದ ಎಲ್ಲ ಕ್ಷೇತ್ರಗಳ ಅಧಿದೇವತೆಗಳ, ಆ ಕ್ಷೇತ್ರ ದೇವತೆಗಳ ಸರಳ ಸುಂದರ ಬಗ್ಗೆ ಸರಳ ಸುಂದರ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಲಾಲ್ಗುಡಿ ಪಂಚರತ್ನ, ತಿರುವಟ್ಟಿಯೂರು ಪಂಚರತ್ನ, ಕೋವೂರು ಪಂಚರತ್ನ ಅಂತ ಹೇಳಿ ಇವರು ಬರೆದಿದ್ದಾರೆ. ಇವರು ರಚನೆ ಮಾಡಿರುವಂತಹ ಘನರಾಗ ಪಂಚರತ್ನ ಕೃತಿಗಳು ಇದು ಗೊತ್ತೇ ಇದೆ, ಎಲ್ಲರೂ ತ್ಯಾಗರಾಜ ಆರಾಧನೆಯಲ್ಲಿ ಘನರಾಗ ಪಂಚರತ್ನ ಕೃತಿಗಳನ್ನು ಹಾಡ್ತಾರೆ ಅಥವಾ ಇನ್ಸ್ಟ್ರುಮೆಂಟ್ಗಳಲ್ಲಿ ನುಡಿಸ್ತಾರೆ. ಇದು ಎಲ್ರಿಗೂ ಸಂಗೀತ ಗೊತ್ತಿರೋರಿಗೆ, ಆಸಕ್ತಿ ಇರೋರಿಗೆ ಎಲ್ರಿಗೂ ಅದು ಗೊತ್ತಿರೋವಂಥ ವಿಷಯನೇ. ಸಂಗೀತ ಕ್ಷೇತ್ರಕ್ಕೆ ಈ ಪಂಚರತ್ನ ಕೃತಿಗಳು ವಿಶಿಷ್ಟ ಕೊಡುಗೆ ಆಗಿದೆ. ಇವರು ಇಷ್ಟೇ ಅಲ್ಲದೆ ಗೇಯ ನಾಟಕಗಳನ್ನು ಕೂಡ ರಚನೆ ಮಾಡಿದ್ದಾರೆ. ಪ್ರಹ್ಲಾದ ಭಕ್ತಿ ವಿಜಯ, ಸೀತಾರಾಮ ವಿಜಯ, ನೌಕಾ ಚರಿತ್ರೆ ಹೀಗೆ ಮೂರು ಯಕ್ಷಗಾನ ಶೈಲಿಯಲ್ಲಿ ಗೇಯ ನಾಟಕಗಳನ್ನು ರಚನೆ ಮಾಡಿದ್ದಾರೆ. ಇಷ್ಟು ಅವರ ಒಂದು ಸಾಧನೆ. ಇಲ್ಲಿ ಅವರ ಒಂದು ಸಾಂಸಾರಿಕ ಜೀವನದ ಬಗ್ಗೆ ಕೊಟ್ಟಿದ್ದಾರೆ. ಶಾಂತಮ್ಮ ಅನ್ನೋ ಒಂದು ಕನ್ಯೆಯೊಡನೆ ವಿವಾಹ ಆಗಿ ಸೀತಾಲಕ್ಷ್ಮಿ ಅನ್ನೋ ಒಂದು ಹೆಣ್ಣು ಮಗುವನ್ನು ಪಡಿತಾರೆ ಅಂತ ಹೇಳಿ ಒಂದು ಇಷ್ಟೇ ಇರೋದು ಅದರ ಬಗ್ಗೆ. ಇವರು ಅನೇಕ ಶಿಷ್ಯರಿಗೆ ತರಬೇತಿಯನ್ನು ನೀಡಿ ಸಂಗೀತ ರಚನೆಗಳು ಪಾರಂಪರಾಗತವಾಗಿ ಉಳಿಯುವಂತೆ ಮಾಡಿದ್ದಾರೆ ಇವರು. ಇವರ ಶಿಷ್ಯರ ಮೂಲಕ ಇವರ ರಚನೆಗಳು ಉಳಿದಿದೆ ಅಂತ ಹೇಳಿ. ಹಾಗೆ ಇವರು ತಮ್ಮ 80ನೇ ವಯಸ್ಸಿನಲ್ಲಿ ಪರಿಪೂರ್ಣ ಜೀವನವನ್ನು ಮುಗಿಸಿ ಇವರು ಪುಷ್ಯ ಬಹುಳ ಪಂಚಮಿಯಂದು ಶ್ರೀರಾಮನ ಪಾದಾರವಿಂದವನ್ನು ಸೇರ್ತಾರೆ. ನಾದ ಬ್ರಹ್ಮ, ನಾದ ಯೋಗಿ ಅಂತ ನಾವು ಹೇಳ್ತೀವಿ ಇವರಿಗೆ. ಇವತ್ತು ಕೂಡ ತ್ಯಾಗರಾಜರ ಆರಾಧನೆಯನ್ನು ತಿರುವಯ್ಯಾರಿನಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ. ಹಾಗೇ ಎಲ್ಲ ಕಡೆಗಳಲ್ಲಿ ಎಲ್ಲೆಲ್ಲಿ ಸಂಗೀತ ಶಾಲೆಗಳಿದೆ, ಯಾರ್ಯಾರು ಸಂಗೀತ ಶಾಲೆಗಳನ್ನು ನಡೆಸ್ತಿದ್ದಾರೆ, ಎಲ್ಲರೂ ಕೂಡ ತ್ಯಾಗರಾಜರ ಆರಾಧನೆಯನ್ನು ಆಚರಣೆ ಮಾಡ್ತಾರೆ. ಇದು ತ್ಯಾಗರಾಜರ ಒಂದು ಜೀವನ ಚರಿತ್ರೆ. ಇದು ಕೂಡ ನೀವು ಅವರ ಬಾಲ್ಯ ಈ ರೀತಿಯಾಗಿಯೇ ಎಲ್ಲದನ್ನು ನೀವು ಪಾಯಿಂಟ್ ವೈಸ್ ಬರೀರಿ, ಆವಾಗ ನಿಮಗೆ ಹೆಚ್ಚು ಮಾರ್ಕ್ಸ್ಗಳು ಸಿಕ್ಕುತ್ತೆ. ಎಕ್ಸಾಮಿನರ್ಸ್ಗೂ ಅದನ್ನು ಓದೋದಕ್ಕೆ ಸುಲಭ ಆಗುತ್ತೆ. ಧನ್ಯವಾದಗಳು.